ಕಾಲ ಕಾನೂನಿನ ವಿರುದ್ಧವಾಗಿ ನಾವೆಲ್ಲರೂ ಮಹಿಳೆಯರು, ಸ್ಪೆಷಲಿ ಯಂಗ್ ಗರ್ಲ್ಸ್ ಎಲ್ಲರೂ ಸೇರಿ ಇಡೀ ಮಾನ್ವಿ ವತಿಯಿಂದ ಇಲ್ಲಿ ನಾವು ಪ್ರತಿಭಟನೆಯನ್ನು ಇಲ್ಲಿ ಕೈಗೊಂಡಿದ್ದೇವೆ. ಈ ಕಾಲ ಕಾನೂನಿಂದ ನಾವು ಎಲ್ಲರೂ ಒಗ್ಗಟ್ಟಾಗಿ ನಾವು ಯಾವುದೇ
ಕೇಂದ್ರ ಸರ್ಕಾರವು ವಕ್ಫ್ ತಿದ್ದುಪಡಿ ಕಾಯ್ದೆ 2025ನ್ನು ಹಿಂಪಡೆದು ಹಿಂದಿನ ವಕ್ಫ್ ಮಂಡಳಿ ಕಾರ್ಯನಿರ್ವಹಿಸಲು ಅವಕಾಶ ನೀಡಲು ಮನವಿ. ಮೋಳಿನಗರದ ಬಸವ ವೃತ್ತದಿಂದ ತಹಸೀಲ್ ಕಚೇರಿಯವರೆಗೆ ಶಾಂತಿಯುತ ಧರಣಿ ನಡೆಸಿ ತಹಸೀಲ್ದಾರ್ ಕಚೇರಿಯಲ್ಲಿ ಗರ್ಲ್ಸ್ ಇಸ್ಲಾಮಿಕ್ ಆರ್ಗನೈಸೇಷನ್ ಮಾನ್ವಿ ತಾಲೂಕು ಘಟಕದ ವತಿಯಿಂದ ತಹಸೀಲ್ದಾರ್ ಭೀಮರಾಯ್ ರಾಮಸಮುದ್ರ ಅವರ ಮೂಲಕ ಜಮಾತೆ ಇಸ್ಲಾಂ ಹಿಂದ್ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರಾದ ಇಶ್ರಾತ್ ಜಹಾಂ ಮನವಿಯನ್ನ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಕೇಂದ್ರ ಸರ್ಕಾರವು ವಕ್ಫ್ ತಿದ್ದುಪಡಿ ಕಾಯ್ದೆ 2025ಕ್ಕೆ ನಮ್ಮ ಆಕ್ಷೇಪವಿದೆ. ಈ ಕಾಯ್ದೆಯು ವಕ್ಫ್ ಸಂಸ್ಥೆಗಳ ಸಮಗ್ರತೆ ಮತ್ತು ಸ್ವಾಯತ್ತತೆಯನ್ನು ದುರ್ಬಲಗೊಳಿಸುತ್ತದೆ. ಚುನಾಯಿತ ಮುತಾವಲ್ಲಿಗಳನ್ನು ಸರ್ಕಾರದಿಂದ ನೇಮಿಸಲ್ಪಟ್ಟ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳೊಂದಿಗೆ ಬದಲಾಯಿಸುವುದರಿಂದ ಪವಿತ್ರ ವಕ್ಫ್ ಆಸ್ತಿಗಳಿಗೆ ಧಕ್ಕೆಯಾಗುತ್ತದೆ. ವಕ್ಫ್ ಮಂಡಳಿಗೆ ಮುಸ್ಲಿಮೇತರ ಸದಸ್ಯರ ಸೇರ್ಪಡೆ ಸರಿಯಲ್ಲ. ಬಳಕೆದಾರರಿಂದ ವಕ್ಫನ್ನು ರದ್ದುಪಡಿಸುವುದರಿಂದ ದಶಕಗಳ ಕಾನೂನು ಮಾನ್ಯತೆಯನ್ನು ರದ್ದುಗೊಳಿಸಿದಂತಾಗುತ್ತದೆ. ವಕ್ಫ್ ಆಸ್ತಿಯನ್ನು ಘೋಷಿಸುವ ಅಧಿಕಾರ ಮಂಡಳಿಯಿಂದ ಸರ್ಕಾರಕ್ಕೆ ವರ್ಗವಾಗುತ್ತದೆ. ವಕ್ಫ್ನಿಂದ ನಿಧಿ ಸಂಗ್ರಹಿಸಲ್ಪಟ್ಟ ಮಸೀದಿಗಳು, ಮದರ್ಸಗಳು, ಆಸ್ಪತ್ರೆಗಳು ಸೇರಿದಂತೆ ಅಗತ್ಯ ಇತರ ಸಂಸ್ಥೆಗಳ ರಕ್ಷಣೆ ಹಾಗೂ ನಿರ್ವಹಣೆಯ ಮೇಲೆ ಪರಿಣಾಮ ಬೀರುತ್ತದೆ. ವಕ್ಫ್ ತಿದ್ದುಪಡಿಯಿಂದ ಭಾರತ ಸಂವಿಧಾನದ ಅಡಿಯಲ್ಲಿ ನೀಡಲಾಗಿರುವ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾಗುತ್ತದೆ. ಆದ್ದರಿಂದ ಕೇಂದ್ರ ಸರ್ಕಾರವು ವಕ್ಫ್ ತಿದ್ದುಪಡಿ ಕಾಯ್ದೆ 2025ರನ್ನು ಕೈಬಿಡಬೇಕು ಹಾಗೂ ಹಿಂದಿನಂತೆ ವಕ್ಫ್ ಮಂಡಳಿ ಕಾರ್ಯ ನಿರ್ವಹಿಸುವುದಕ್ಕೆ ಅವಕಾಶ ಕಲ್ಪಿಸಿಕೊಡಬೇಕು ಎಂದು ಒತ್ತಾಯಿಸಿದರು.
ಕೇಂದ್ರ ಸರ್ಕಾರದ ವತಿಯಿಂದ ಬಿಲ್ ಪಾಸ್ ಮಾಡಿರುವಂಥದ್ದು ಎಲ್ಲರಿಗೂ ತಿಳಿದಿರುತ್ತೆ. ಆ ಬಿಲ್ಲಿನ ವಿರುದ್ಧವಾಗಿ ಇವತ್ತು ಮಾನ್ವಿ ಜನ ಮಾನವ ಸರಪಳಿಯ ಜೊತೆಗೆ ಮಹಿಳೆಯರು, ಖುದ್ದಾಗಿ ಮಹಿಳೆಯರು, ಯಾಕಂದರೆ ಈ ಕಾನೂನನ್ನು ನಮ್ಮ ಮೋದಿಜಿಯವರು ಉಮ್ಮೀದ್ ಅಂತ ಹೇಳಿ ಹೆಸರಿಟ್ಟಿದ್ದಾರೆ. ಮಹಿಳೆಯರಿಗಾಗಿ ಅಂತ ಹೇಳಿ ಈ ಕಾನೂನನ್ನು ತರಲಾಗುತ್ತಿದೆ. ಮಹಿಳೆಯರೇ ಇದರಿಂದ ಸಮ್ಮತಿ ಇಲ್ಲ. ಇದನ್ನು ವಿರೋಧಿಸಲಿಕ್ಕಾಗಿ ಸ್ವತಃ ನಾವೇ ಮಹಿಳೆಯರು ಜಮಾವಾಗಿ ಏನು ಹೇಳ್ತಿದ್ದೀವಿ, ನಮಗೆ ಈ ಉಮ್ಮೀದ್ ಕಾನೂನು ಬೇಕಾಗಿಲ್ಲ, ನಮಗೆ ನಮ್ಮ ವಕ್ಫ್ ಕಾನೂನೇ ನಮ್ಮ ಹಕ್ಕುಗಳನ್ನು ನೀಡುತ್ತಿದೆ, ಅದಕ್ಕೆ ಯಾವುದೇ ರೀತಿಯಾದಂತಹ ಬದಲಾವಣೆ ಬೇಕಿಲ್ಲ. 1954ರ ಏನು ಕಾನೂನು ಇದೆ, ಆ ಕಾನೂನೇ ನಮಗೆ ಆಸ್ it is ಬೇಕಾಗಿದೆ ಅಂತ ಹೇಳಿ ನಾವು ಇಲ್ಲಿ ವಿನಂತಿಸಿಕೊಳ್ಳುತ್ತಾ ನಮ್ಮ ತಹಸೀಲ್ದಾರ್ ಅವರಿಗೆ ಮೆಮೊರಂಡಮ್ ಅನ್ನು ಒಪ್ಪಿಸಲು ಇಲ್ಲಿ ನಾವೆಲ್ಲರೂ ಜಮ
ಸ್ಪೆಷಲಿ ನಾವು ವುಮೆನ್ಸ್ ಲೀಡ್ ತಗೊಂಡು ಪಾರ್ಟಿಸಿಪೇಟ್ ಮಾಡುವ ಉದ್ದೇಶ ಏನಂತ ಹೇಳಿದ್ರೆ, ಈ ವಕ್ಫ್ ಕೇವಲ ಇವತ್ತು ಅಥವಾ ನಿನ್ನೆಯಿಂದ ನಡೆಯುತ್ತಿರುವಂತಹ ಒಂದು ಪ್ರಮುಖ ಕಾರ್ಯವಲ್ಲ. ಇದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲದಿಂದ ನಡೆಯುತ್ತಿರುವಂತಹ ಒಂದು ಸಾಮಾಜಿಕ ಮತ್ತು ಧಾರ್ಮಿಕ ಆರ್ಥಿಕ ಪ್ರಮುಖ ಕಾರ್ಯವಾಗಿದೆ. ಇದನ್ನು ನಾವು ವಿರೋಧಿಸುವ ಇಷ್ಟು ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ಇಲ್ಲಿ ಜಮಾ ಆಗಿರುವ ಪ್ರಮುಖ ಉದ್ದೇಶ, ಇದರ ವಿರುದ್ಧ ನಾವು ನಮ್ಮ ಧ್ವನಿಯನ್ನು ಎತ್ತುತ್ತಿದ್ದೇವೆ. ಇದು ಒಂದು ಕಾಲ ಕಾನೂನಾಗಿದೆ. ನಮ್ಮ ಸಂವಿಧಾನ ನಮ್ಮ ಎಲ್ಲರಿಗೆ, ನಾವು ಎಲ್ಲರೂ ಒಂದರು, ನಾವೆಲ್ಲರೂ ಈಕ್ವಲ್ ಆಗಿ ನಮ್ಮ ಸಾಮಾಜಿಕ ಧಾರ್ಮಿಕ ಹಕ್ಕುಗಳನ್ನು ನಮ್ಮ ಸಾಮಾಜಿಕ ಧಾರ್ಮಿಕ ಹಕ್ಕುಗಳನ್ನು ನಾವು ಅಪ್ಲೈ ಮಾಡ್ತಿದ್ದೇವೆ ಅಂತ ನಮ್ಮ ಸಂವಿಧಾನ ನಮಗೆ ಅವಕಾಶ ಕೊಡ್ತಿದೆ. ಆದರೆ ಈ ಕಾನೂನು ಈ ಅವಕಾಶವನ್ನು ನಮ್ಮಿಂದ ಈಸಿಲಿಯಾಗಿ ಹಿಂದೆ ತೆಕ್ಕೊಂಡ್ಬಿಡ್ತಿದೆ. ಸೊ ಅದ್ರ ಸಲುವಾಗಿ ನಾವು ಈ ಒಂದು ಕಾಲ ಕಾನೂನಿನ ವಿರುದ್ಧವಾಗಿ ನಾವೆಲ್ಲರೂ ಮಹಿಳೆಯರು, ಸ್ಪೆಷಲಿ ಯಂಗ್ ಗರ್ಲ್ಸ್ ಎಲ್ಲರೂ ಸೇರಿ ಇಡೀ ಮಾನ್ವಿ ವತಿಯಿಂದ ಇಲ್ಲಿ ನಾವು ಪ್ರತಿಭಟನೆಯನ್ನು ಇಲ್ಲಿ ಕೈಗೊಂಡಿದ್ದೇವೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ವಕುಲ್ ಜಾಅಲ್ ಹಕ್ಕು ವಜಹಕಲ್ ಬಾತಿಲು ಇನ್ನಲ್ ಬಾತಿಲ್ ಕಾನ ಜಹೂಕಾ. ಪರಮ ದಯಾಮಯನು ಕರುಣಾನಿಧಿಯೂ ಆದ ಸೃಷ್ಟಿಕರ್ತ ನಾಮದಿಂದ ಸರ್ವ ಸುದ್ದಿಗಳು ಸರ್ವ ಲೋಕದ ಪರಿಪಾಲಕನಾದ ಅಲ್ಲಾಹನಿಗೆ ಮೀಸಲು, ಸೃಷ್ಟಿಕರ್ತನಿಗೆ ಮೀಸಲು. ತಮ್ಮೆಲ್ಲರಿಗೆ ಮುಂಜಾನೆ ಶುಭಾಶಯಗಳು. ನಾವು ಇಲ್ಲಿ ಜಮಾ ಆಗಿರೋದು ಮೊದಲನೇ ಕಾರಣ National Federation of GIO all over ಭಾರತದಲ್ಲಿ ಒಂದು ಕ್ಯಾಂಪೇನ್ ಅನ್ನು ಆಯೋಜಿಸಲಾಗಿದೆ. ಆ campaign main Save Waqf Campaign 2025 ಇದೆ. ಇದರಲ್ಲಿ ಮುಖ್ಯವಾಗಿ ಸರ್ಕಾರದಿಂದ ಬಿಲ್ ಪಾಸ್ ಆಗಿರುವುದರಿಂದ, ವಕ್ಫ್ ಬಿಲ್ ಪಾಸ್ ಆಗಿರೋದ್ರಿಂದ ಅದನ್ನ ರಿಜೆಕ್ಟ್ ಮಾಡಲು, ಅದನ್ನ ನಾವು ವಿರೋಧಿಸಲು ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮೌನವಾಗಿ ಸರಪಳಿಯನ್ನು ನಡೆಸ್ತಾ ಇದ್ದೀವಿ. ಬಸವ ಸರ್ಕಲ್ ಇಂದ ತಹಸೀಲ್ದಾರ್ವರೆಗೂ ಈ ಸರಪಳಿಯನ್ನು ಮುಂದುವರಿಯುತ್ತದೆ ಹಾಗೂ ತಹಸೀಲ್ದಾರರಿಗೆ ಮೆಮೊರಾಂಡಮ್ ಕೊಡುವ ಮುಖಾಂತರ ನಮ್ಮ ಸರಪಳಿಯನ್ನು ಮುಕ್ತಾಯವಾಗುತ್ತದೆ. जैसे कि आप सभी को जानते हैं कि यहाँ पे एक वुमेन चेन बनाई जा रही है। इसका मेन मकसद नेशनल फेडरेशन ऑफ GIO के जानिब से एक कैंपेन इनेक़िद किया गया है, जिसका नाम है सेव वक्फ कैंपेन, वक्फ बचाओ कैंपेन 2025। इस कैंपेन का अहम मकसद ये है कि हम सरकार को बताएं कि जो बिल पास किए हैं उन्होंने वक्फ बिल, उसको हम रिजेक्ट करते हैं, उसके खिलाफ वर्जी करते हैं। इसलिए यहाँ पे औरतें, बच्चियाँ और बुजुर्ग यहाँ पे जमा हुई हैं। जमा होकर ये ऐलान करती है कि हम इस वजह वक्फ बिल के जो पास होने पर हम रिजेक्ट करते हैं, इसको विरोध करते हैं, इसके खिलाफ वर्जी में हम लोग यहाँ पे जमा हुए हैं। इसका मेन
ಜಮಾತೆ ಇಸ್ಲಾಮಿ ಹಿಂದ್ ಮಹಿಳಾ ಘಟಕದ ಜಿಲ್ಲಾ ಅಧ್ಯಕ್ಷರಾದ ನುಸ್ರತ್ ಜಹಾನ್, ತಾಲೂಕು ಕಾರ್ಯದರ್ಶಿ ಐಷಾ ಸಿದ್ದಿಕಿ, ಸಮ್ರೀನ್ ಬಾನು, ಐಷಾ ಖಾನಂ, ಆಫಿಯಾ ಅಂಜುಮ್, ಜಮಾತೆ ಇಸ್ಲಾಮಿ ಹಿಂದ್ನ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ಸಾಬ್, ಮೌಲಾನಾ ಅಬ್ದುಲ್ ಕರೀಂ ಖಾನ್, ದಾವೂದ್ ಸಿದ್ದಿಕಿ, ಶೇಖ್ ಬಾಬಾ ಹುಸೇನ್, ನಾಸೀರ್ ಅಲಿ, ಎಂಎಚ್ ಮುಖೀಂ ಸೇರಿದಂತೆ ಪ್ರತಿಭಟನೆಯಲ್ಲಿ ನೂರಾರು ಮಹಿಳೆಯರು ಪಾಲ್ಗೊಂಡಿದ್ದರು.
In the governance of other faith-based bodies. Repeal of Waqf by user, Section 3R, jeopardize historically endowed lands used for religious purposes, nullifying decades of legal recognition. Abolition of Section 40 of the 1995 Act, transfer key authority to declare Waqf properties from Waqf Board to the government, ensuring self-governance. Application of the Limitation Act 1963 allows adverse possession after 12 years, risking